ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕಳೆದ ವಾರ ವಿನೋಬ ಕಾಲೋನಿಯಲ್ಲಿ ಸಮುದಾಯ ಭವನದ ಶಂಕುಸ್ಥಾಪನೆಯಲ್ಲಿ ಭಾಳಷ್ಟು ಮಾತನಾಡಿದ್ದಾರೆ. ಅಭಿವೃದ್ಧಿ ಅನ್ನುವಂಥದ್ದು ನಮ್ಮ ರಕ್ತದಲ್ಲಿದೆ ಅಂತ ನಾನು ಹಿಂದೆನೂ ಹೇಳಿಕೆ ಕೊಟ್ಟಿದ್ದೀನಿ. ನಿಮ್ಮ ರಕ್ತದಲ್ಲಿ ಏನೇನು ಗುಣಗಳಿದ್ದಾವೆ ಎಲ್ಲವನ್ನು ಕೂಡ ಅವತ್ತು ಹೇಳಿದ್ದೀನಿ. ಪದೇ ಪದೇ ಅದನ್ನು ಹೇಳೋಕ್ಕೂ ನಮಗೂ ಕೂಡ ಅಸಹ್ಯ ಆಗುತ್ತೆ.
ಜೈ ಭೀಮ್. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಏನು ದಿನ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರನ ಬಗ್ಗೆ ಮಾಜಿ ಶಾಸಕರಾದ ಎಂ ಕೃಷ್ಣಾರೆಡ್ಡಿ ಅವರು ನಮ್ಮ ವಿನೋಬ ಕಾಲೋನಿ ಅಂಬೇಡ್ಕರ್ ಸಮುದಾಯ ಭವನ ಗುದ್ಲಿ ಪೂಜೆ ವಿಚಾರದಲ್ಲಿ ಅವರು ರಕ್ತದಲ್ಲೇ ಅಭಿವೃದ್ಧಿ ಇದೆ ಅಂತ ಹೇಳಿರೋದು ನಿಜಾನೇ. ಆದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳ್ತಾರೆ, ನಿಮ್ಮ ರಕ್ತದಲ್ಲಿ ಅಭಿವೃದ್ಧಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಅಣ್ಣ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ, ನಿಮ್ಗೊಂದು ವಿಚಾರ ಹೇಳಕ್ ಇಷ್ಟ ಬೀಳ್ತೀನಿ. ನಮ್ಮ ವಿನೋಬ ಕಾಲೋನಿದಲ್ಲಿ ವಾರ್ಡ್ ನಂಬರ್ 13, ನಾನಲ್ಲಿ ವಾಸವಾಗಿರುವಂತವನು. ನನ್ನ ಹೆಸರು ಬಿಡ ಶ್ರೀನಿವಾಸ್ ಅಂತ, ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಆ ಒಂದು ಇದರಿಂದ ತಮ್ಗೆ ಒಂದ್ ಹೇಳಕ್ ಇಷ್ಟ ಬೀಳ್ತೀನಿ. ಏನು ನೀವು ಬ್ಲಡ್ ಅಲ್ಲೇ ಬಂದಿದೆ ಅಭಿವೃದ್ಧಿ ಅಂತ ಟೀಕೆ ಮಾಡ್ತಾರಲ್ಲ, ಅವರು ಬ್ಲಡ್ ಅಲ್ಲಿ ಅಭಿವೃದ್ಧಿ ಮಾಡ ಅಂತ ಬ್ಲಡ್ ಇರೋದಕ್ಕೋಸ್ಕರನೇ ಇವತ್ತು 1.5 ಕೋಟಿ ಅಂಬೇಡ್ಕರ್ ಸಮುದಾಯ ಭವನಗೆ ಅಲ್ಲಿ ಗುದ್ಲಿ ಪೂಜೆ ಮಾಡಲಾಯ್ತು. ಅವ್ರ ಬ್ಲಡ್ ಅಲ್ಲಿ ಅಭಿವೃದ್ಧಿ ಮಾಡೋ ಬ್ಲಡ್ ಇದ್ದದಕ್ಕೋಸ್ಕರನೇ ನಮ್ಮ ಚರಂಡಿಗೆ ಮತ್ತೆ ಈಜುಡಿಗೆ ಕುಡಿಯೋ ನೀರಿಗೆ 2 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾನೆ. ಅದೇ ರೀತಿಯಲ್ಲಿ ಗಂಗಮ್ಮ ದೇವಸ್ಥಾನಕ್ಕೆ 10 ಲಕ್ಷ ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ್ದಾನೆ. ಅವ್ರ ಬ್ಲಡ್ ಅಲ್ಲಿ ಅಭಿವೃದ್ಧಿ ಇರೋದಕ್ಕೋಸ್ಕರನೇ ಇವತ್ತು ಇಡೀ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ನೂರಾರು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. ಆ ಒಂದು ಕಾಮಗಾರಿ ನಡೆಯೋಕ್ಕೆ ಅವ್ರ ಬ್ಲಡ್ ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡೋಂತ ಬ್ಲಡ್ ಇದೆ. ಆದ್ರೆ ನೀವು 10 ವರ್ಷದಿಂದ ಶಾಸಕರಾಗಿದ್ರಿ, ಡೆಪ್ಯೂಟಿ ಸ್ಪೀಕರ್ ಆಗಿದ್ರಿ, ನಿಮ್ಮ ಕೊಡುಗೆ ಏನು ನಮ್ಮ ವಿನೋಬ ಕಾಲೋನಿಗೆ? ಹಾಗಾದ್ರೆ ನಿಮ್ ಬ್ಲಡ್ ಯಾವ ರೀತಿ ಇದೆ? ಹಾಗಾದ್ರೆ ನಿಮ್ಮ ಬ್ಲಡ್ ಅಭಿವೃದ್ಧಿ ಕಡೆ ಬ್ಲಡ್ ಇದ್ದಿದ್ರೆ ಯಾಕೆ ನೀವು 10 ವರ್ಷದಿಂದ ನಮ್ಮ ಕಾಲೋನಿಗೆ ಏನೇ ಒಂದು ಗ್ರಾಂಟ್ ತಂದಿಲ್ಲ? 10 ವರ್ಷದಿಂದ ಕಾಲೋನಿ ಅವ್ರು ನಿಮ್ಗೆ ಓಟ್ ಹಾಕಿಲ್ವಾ? ಹಾಗಾದ್ರೆ ಎಲೆಕ್ಷನ್ ಟೈಮಲ್ಲಿ ನಮ್ಮ ಕಾಲೋನಿ ನಿಮ್ಗೆ ಜ್ಞಾಪಕ ಬರೋದು? ನೀವು ಮಾಡ್ಬೇಕಾಗಿತ್ತು. ನೀವು ಮಾಡಿದ್ರೆ ನಿಮ್ ಜೊತೆಗೆ ನಾವು ಕೈ ಜೋಡಿಸ್ತಾ ಇದ್ವಲ್ಲ ಅಭಿವೃದ್ಧಿ ಮಾಡಿದ್ರೆ. ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ನಮ್ಮ ಕಾಲೋನಿ ಬಗ್ಗೆ ಅಷ್ಟೊಂದು ಕಾಲೇಜ್ ಇಟ್ಕೊಂಡು 1.5 ಕೋಟಿ ರೂಪಾಯಿ ಇವತ್ತು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಹಾಕ್ಸಿದ್ದಾರೆ. ಮೊನ್ನೆ ಗುದ್ಲಿ ಪೂಜೆನೂ ಆಯ್ತು.
10 ವರ್ಷದಿಂದ ನಿಮ್ದೇನೋ ಇದ್ರೆ ಕೊಡುಗೆ ತೋರಿಸಿ. ಅದು ಬಿಟ್ಬಿಟ್ಟು ಮಾತಾಡಿದ್ರೆ ಏನಂದ್ರೆ ಅದು ಮಾತಾಡ್ತೀರ, ಅದು ನಿಮ್ ಇಷ್ಟ. ಅದು ನೀವು ಅದನ್ನ 2013ರಿಂದ ಅದೇ ವಾದ ಮಾಡ್ತಾ ಇದ್ರ, ಹುಲ್ ಬನ್ನಿ ಅಂತೀರಾ ಮತ್ತೇನು, ಅದು ನಿಮ್ಗೆ ಬಿಟ್ಟಿರೋದು. ಅವರು ವಿಚಾರ ಮಾತಾಡೋದಕ್ಕೆ ಯಾವ ತರ ಅದು ನಡೀತಾ ಜನಗಳೇ ಉತ್ತರ ಕೊಡ್ತಾರೆ. ಆ ಒಂದಿದ್ರಿಂದ ದಯವಿಟ್ಟು ನಮ್ಮ ಕಾಲೋನಿ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಮುಂದೆ ಬಂದಿದ್ದಾರೆ. ದಯವಿಟ್ಟು ದಾರಿ ತಪ್ಸೋದ್ ಬೇಡ. ಅವ್ರ ಬ್ಲಡ್ ಕರೆಕ್ಟ್ ಆಗಿದೆ. ನಿಮ್ಮ ಬ್ಲಡ್ ಏನನ್ನ ಅಭಿವೃದ್ಧಿ ಕೆಲಸ ಮಾಡೋ ಅಂತ ಏನಿದ್ರೆ ತೋರ್ಸ್ಕೊಳ್ಳಿ. ಎಲ್ಲ ನನ್ನ ಅಭಿವೃದ್ಧಿ ಕೆಲಸ ಮಾಡಿ ಆ 10 ವರ್ಷದಲ್ಲಿ ಎಲ್ಲ ಮಾಡಿದ್ರೆ ನಾನು ಇಂಥ ಕೆಲಸ ಮಾಡಿದ್ದೀನಪ್ಪ ಕಾಲೋನಿಗೆ ಸಂಬಂಧಪಟ್ಟಂಗೆ ಅಂತ ಹೇಳ್ಬಿಟ್ಟು ನೀವು ನಿಮ್ ಬ್ಲಡ್ ಚೆಕ್ ಮಾಡಿಸ್ಕೊಳ್ಳಿ, ಬೇಕಾದ್ರೆ ತೊಂದರೆ ಇರಲ್ಲ. ಅವ್ರ ಬ್ಲಡ್ ಅಲ್ಲಿ 100ಕ್ಕೆ 100 ಅಭಿವೃದ್ಧಿ ಇದೆ ಸರ್. ಅಭಿವೃದ್ಧಿಯಲ್ಲಿ ಅವ್ರು ಮುಂದೆ ಇದ್ದಾರೆ. ಇವತ್ತು ನಮ್ಮ ವಿನೋಬ ಕಾಲೋನಿ ಒಂದಲ್ಲ ನಾನು ಹೇಳ್ತಾ ಇರೋದು, ಇಡೀ ಎಲ್ಲ ಕಾಲೋನಿಗೆ ನೀವೇ ಹೋಗ್ಬಿಟ್ಟು ಸರ್ವೆ ಮಾಡಿಸ್ಬಿಡಿ. ಇವತ್ತು ಏನು ನಮ್ಮ ಇಂಜಿನಿಯರ್ ಕಾಲೇಜ್ ಆಗಿರ್ಬೋದು, ಇವತ್ತು ಅಂಬೇಡ್ಕರ್ ಭವನ 17ರಿಂದ 18 ಕೋಟಿ ವೆಚ್ಚದಲ್ಲಿ ಇದನ್ನ ಕಾರ್ಯಕ್ರಮ ನಡೆಸೋದು ನೀವ್ ಯಾಕೆ ಮಾಡಕ್ಕಾಗಿಲ್ಲ? 10 ವರ್ಷದಲ್ಲಿ ಮಾಡ್ಬೋದಾಗಿತ್ತಲ್ಲ. 7 ಕೋಟಿ 93 ಲಕ್ಷ ಪ್ಲಸ್ ನೀವು ನಿಮ್ಮದ ಅನುದಾನದಿಂದ 1 ಕೋಟಿ ರೂಪಾಯಿ ಇಷ್ಟಿಗೆ ಸ್ಟಾಪ್ ಮಾಡ್ಬಿಟ್ರಿ. ಆದ್ರೆ ನಮ್ಮದು ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಬಂದಿದ ತಕ್ಷಣ 2 ತಿಂಗಳಿಗೆ 9 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರೆ, ಬನ್ನಿ ಇವತ್ತೊಂದ್ಸತಿ ಹೋಗಿ ನೋಡಿ, ಎಲ್ಲ ಕಡೆ ಹೋಗಿ ನೋಡಿ ಅಂಬೇಡ್ಕರ್ ಭವನ ಯಾವ ರೀತಿ ಇವತ್ತು ಕಾರ್ಯಕ್ರಮ ಇದು ನಡೀತಾ ಇದೆ, ಕೆಲಸ ನಡೀತಾ ಇದೆ, ಮತ್ತೆ ವಾಲ್ಮೀಕಿ ಭವನ ಯಾವ ತರ ನಡೀತಾ ಇದೆ, ಎಲ್ಲ ಕಣ್ಣಿನ ಜನರು ಕಾಣಿಸ್ತಾ ಇದೆಯಲ್ವಾ? ಅವ್ರ ಬ್ಲಡ್ ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದು ಬ್ಲಡ್ ಎಲ್ಲ ಇರೋದಕ್ಕೋಸ್ಕರನೇ ಇವತ್ತು ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡೋಕೆ ಸಾಧ್ಯ ಆಗಿರೋದು. ನಿಮ್ಮ ಕೊಡುಗೆ ಏನನ್ನ 10 ವರ್ಷದಲ್ಲಿ ನಮ್ಮ ಕಾಲೋನಿಗೆ ಸಂಬಂಧಪಟ್ಟದಾಗೆ ನಮ್ಮ ದಲಿತಕ್ಕೆ ಸಂಬಂಧಪಟ್ಟಂಗೆ ಇದ್ರೆ ನೇರವಾಗಿ ನಿಮ್ಮ ಬ್ಲಡ್ ಅವಾಗ ಚೆಕ್ ಮಾಡ್ಕೋಬಹುದು, ನಮ್ದು ಅಭಿವೃದ್ಧಿ ಇರೋ ಅಂತ ಬ್ಲಡ್ ನಮ್ದ್ರಲ್ಲಿ ಇದೆ ಅಂತ ಹೇಳ್ಬಿಟ್ಟು. ನಿಮ್ದ್ರಲ್ಲಿ ಬ್ಲಡ್ ಅಭಿವೃದ್ಧಿ ಮಾಡೋ ಅಂತ ಬ್ಲಡ್ ಇದ್ದಿದ್ರೆ ನೀವು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ. ಮಾತಾಡೋಂತ ವಿಚಾರಗಳಲ್ಲಿ ನೋಡ್ಕೊಂಡು ಮಾತಾಡ್ಬೇಕು. ಸುಮಾರು 10 ವರ್ಷ 15 ವರ್ಷಗಳಿಂದ ನಮ್ಮ ಕಾಲೋನಿಯಲ್ಲಿ ಏನೂ ಆಗ್ಲಿಲ್ಲ. ಇವತ್ತು ಯಾರೋ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ ಒಂದು ಅನುದಾನ ಕೊಟ್ಟಿದ್ದಾರೆ ನಮ್ಗೆ, ನಮ್ಮ ಕಾಲೋನಿ ಅಭಿವೃದ್ಧಿ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಏನೇನೋ ಮಾತಾಡ್ತೀರಾ ನೀವು, ನಿಮ್ ಬ್ಲಡ್ ಅಲ್ಲಿ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು. ಏನು ಇಲ್ಲ, ಕರೆಕ್ಟ್ ಆಗಿದೆ, ಬ್ಲಡ್ ಎಲ್ಲ ಕರೆಕ್ಟ್ ಆಗಿದೆ. ಅವ್ರ ಬ್ಲಡ್ ಇದ್ದಿದ್ದಕ್ಕೆ ಅಭಿವೃದ್ಧಿ ನಡೀತಾ ಇರೋದು. ಸರ್ ನಿಮ್ಗೆ ಏನೋ ಡೌಟ್ ಇದ್ರೆ ನೀವೆಲ್ಲ ಮಾಡಿಸಿದ್ರೆ ನನ್ನ ಬ್ಲಡ್ ಹೌದಪ್ಪ, ನಾನು ಅಭಿವೃದ್ಧಿಯಲ್ಲಿ ಬಂದಿದೆ ಅಂತ ನೀವು ಹೇಳ್ಬೋದು, ಆಗಿರ್ಬೋದು. ಆದ್ರೆ ನನ್ಗೆ ಜೆ ಕೆ ಕೃಷ್ಣಾರೆಡ್ಡಿ ಮೇಲೆ ಗೌರವ ಇದೆ. ಬಟ್ ಏನೇ ಈಗ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಎಂಕರೇಜ್ ಮಾಡಿ, ಈ ರೀತಿ ಎಲ್ಲಂದ್ರೆ ಅಂದ್ರೆ ಮಾತಾಡೋದು ಸರಿ ಇರಲ್ಲ. ದಯವಿಟ್ಟು ಇದನ್ನ ಮಾತಾಡೋದು ಕರೆಕ್ಟ್ ಅಲ್ಲ ಕೃಷ್ಣಾರೆಡ್ಡಿ ಅಣ್ಣ. ಇದು ಮುಂದೆ ದಿನಗಳಲ್ಲಿ ಕೂಡ ಸರಿ ಅನ್ಸಲ್ಲ. ಬಟ್ ನೀವೇ ಅದನ್ನ ತಿಳ್ಕೊಬೇಕು. ಯಾಕಂದ್ರೆ ನಾನು ಆ ವಿನೋಬ ಕಾಲೋನಿಯಿಂದಾನೇ ಸುಮಾರು 2 ಸತಿ ಗೆದ್ದಿದ್ದೀನಿ. ಆ ವಿನೋಬ ಕಾಲೋನಿ ನಾನು ಏನ್ ಕೊಟ್ಟಿದ್ದೀನಿ ಕೊಡುಗೆ ಅಂತ ಹೇಳ್ಬಿಟ್ಟು ನಿಮ್ಮ ಪ್ರಶ್ನೆ ನೀವೇ ಹಾಕೋಬೇಕು. ಇವತ್ತು ಒಳ್ಳೆ ಕೆಲಸಕ್ಕೆ ಮುಂದೆ ಬಂದಿದ್ದೀವಿ. ಸೊ ನಿಮ್ ಕೈಲಾಗಿದ್ರೆ ಇನ್ನೂ ಒಳ್ಳೆ ಕೆಲಸಕ್ಕೆ ಎಂಕರೇಜ್ ಮಾಡಿ. ಅದಕ್ಕೆ ನೀವು ನಿಮ್ಗೂ ನಮಗೂ ಒಂದು ವಿಶ್ವಾಸ ಇರುತ್ತೆ. ಅದು ಬಿಟ್ಟು ನಮ್ಗೆ 10 ವರ್ಷದಿಂದ ಇಲ್ಲ, ನಮ್ಮ ಕಾಲೋನಿಗೆ ಬರೋಕೆ ಜನ ಅಲ್ಲಿ ದಾರಿ ಸರಿ ಇಲ್ಲ, ಚಿಕ್ಕ ಇದಿದೆ, ಚಿಕ್ಕದಾಗಿದೆ. ಅದರಿಂದ ಅದಕ್ಕೂ ಒಂದು 2 ಕೋಟಿ ಅನುದಾನ ಕೊಟ್ಟಿದ್ದಾನೆ. ಅದು ನೆಕ್ಸ್ಟ್ ಈಜುಡಿ ಕೆಲಸ ಮತ್ತೆ ಚರಂಡಿ ಕೆಲಸ, ನೀರ್ ಕೆಲಸ ಎಲ್ಲ ಆಗ್ತಾ ಇದೆ. ಯಾಕಿದ್ರೆ ಮಿಸ್ಗೈಡ್ ಮಾಡೋದು ಬೇಡ. ದಯವಿಟ್ಟು ಕಿಶನ್ ರೆಡ್ಡಿನ, ನೀವು ಯಾರು ಬೇರೆ ಪರ್ಸನಲ್ ಏನಿದ್ರೆ ನೀವು ಪರ್ಸನಲ್ ಆಗಿ ನೀವು ತಗೊಳ್ಳಿ ಅದನ್ನ. ಇದು ದಯವಿಟ್ಟು ರಕ್ತ ವಿಚಾರದಲ್ಲಿ ಅವ್ರ ಬ್ಲಡ್ ಅಲ್ಲಿ ಅಭಿವೃದ್ಧಿ ಇದೆಯಾ ಇಲ್ವಾ ಅಂತ ಹೇಳೋದು ಸರಿ ಇಲ್ಲ. ದಯವಿಟ್ಟು ಇದೆಲ್ಲ ಮಾತ್ರ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಜೆ ಕೆ ಕಿಶನ್ ರೆಡ್ಡಿಗೆ ಮನವಿ ಮಾಡ್ತೀನಿ. ಬಟ್ ಅಭಿವೃದ್ಧಿ ಕಡೆ ನಿಮ್ದು ಒಂದು ಕೈ ಸಪೋರ್ಟ್ ಆಗಿರ್ಲಿ. ಜೈ ಭೀಮ್, ಜೈ ದಲಿತ ಸೇನೆ.